ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ನೀತಿ ಕಥೆಯನ್ನು ಹೇಳಲು ಬಯಸ್ತೇನೆ. ಅದು ಯಾವುದಪ್ಪ ಅಂತಂದರೆ ಜಿಪುಣ ವ್ಯಾಪಾರಿ. ಒಂದು ಊರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ತುಂಬ ಜಿಪುಣನಾಗಿದ್ದ. ಅವನು ಕೂಡಿರ್ತಕ್ಕಂಥ ಪ್ರತಿಯೊಂದು ರೂಪಾಯಿಯಿಂದ ಅವನು ತುಂಬ ಶ್ರೀಮಂತನಾಗಿದ್ದ. ಆ ಜಿಪುಣ ಶ್ರೀಮಂತ ವ್ಯಾಪಾರಿಯು ಯಾರಿಗೂ ಸಹ ಸಹಾಯ ಮಾಡುತ್ತಿರಲಿಲ್ಲ. ಒಮ್ಮೆ ಈ ಜಿಪುಣ ವ್ಯಾಪಾರಿಗೆ ಕಷ್ಟ ಒದಗಿತ್ತು. ಈ ಜಿಪುಣ ವ್ಯಾಪಾರಿಗೆ ಯಾರೂ ಸಹ ಸಹಾಯ ಮಾಡಲಿಲ್ಲ. ಆದರೆ ಒಬ್ಬ ಬಡವ ಇವನಿಗೆ ಸಹಾಯ ಮಾಡಲು ಮುಂದಾಗುತ್ತಾನೆ. ಆಗ ಜಿಪುಣ ಶ್ರೀಮಂತನು ನಾಚಿಕೆಗೀಡಾಗುತ್ತಾನೆ. ಅವನಿಗೆ ಬುದ್ಧಿಯ ಅರಿವಾಗುತ್ತದೆ. ನಂತರ ಅವನ ತಪ್ಪು ಅವನಿಗೆ ಅರಿವಾಗಿ ಅವನು ತನ್ನ ಜಿಪುಣತನವನ್ನು ಬಿಟ್ಟು ಮುಂದೆ ಎಲ್ಲ ಬಡವರಿಗೂ ಹಾಗೂ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಾ ಅವನು ತನ್ನ ಸಂತೋಷವನ್ನು ಅದರಲ್ಲಿ ಕಂಡುಕೊಳ್ತಾನೆ. ಸೊ ಇದರ ಸಾರಾಂಶ ಏನಪ್ಪ ಅಂತಂದರೆ, ಯಾರೇ ಆಗಲಿ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಇದು ಈ ಕಥೆಯ ಸಾರಾಂಶ.